ಕುಂಕುಮ ಹಾಕ್ಬಿಟ್ಟು ಅಂತಂದ್ರೆ ಈಗ ನೋಡ್ರಿ, ಈಗ ಸಾಮಾನುಗಳೇನವಲ್ರಿ ಇವ ನನಗೆ ಡೆಲಿವರಿ ಆದ ತಕ್ಷಣ ಚಂದ ತುಳಿ. ಇಲ್ಲಿ ನೋಡ್ರಿ ನಾ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 6 ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇವತ್ತು ಬಸವನ ಹಬ್ಬ ರೀ. ಬಸವನ ಹಬ್ಬ ಅಂತಂದ್ರೆ ನಮ್ಮ ಕಡೆಗೆ ಸ್ಪೆಷಲ್ ರೀ. ರೈತರ ಮನೆಯೊಳಗೆ ಭಾಳ ಸ್ಪೆಷಲ್ ಹಬ್ಬನೇ ರೀ ಇದು ಬಸವನ ಹಬ್ಬ ಅಂತಂದ್ರೆ. ಯಾಕಂದ್ರೆ ಎಲ್ಲರ ಮನೆಯೊಳಗೂ ಎತ್ತು ದನ ಕರು ಎಲ್ಲ ಇರ್ತಾವಲ್ರಿ. ಹಾಗಾಗಿ ಇವತ್ತು ಪೂಜೆ ಅದು ಇರ್ತದೆ, ಮತ್ತು ಸ್ಪೆಷಲ್ ಅಡುಗೆ ಇರ್ತದೆ ರೀ. ಹಾಗಾಗಿ ಇವತ್ತು ನಮ್ಮ ಮನೆಯೊಳಗೂ ಎತ್ತುಗಳ ತೆಗ್ದಿದ್ದೇವ್ರಿ. ಮೊದಲೆಲ್ಲ ಎತ್ತುಗಳು ಇದ್ವು, ಆದ್ರೆ ಈಗ ಎತ್ತುಗಳು ಇಲ್ಲ. ಆದರೂ ಕೂಡ ನಮ್ಮ ಗೌರಿ ಪುಟ್ಟಲಕ್ಷ್ಮಿ ಎಲ್ಲ ಹರಲ್ರಿ, ಆದರೂ ಕೂಡ ನಾವು ಮಾಡಲೇಬೇಕಾಗ್ತದೆ ರೀ. ಹಾಗಾಗಿ ಅದನ್ನೆಲ್ಲ ಮನೆ ಮಸ್ತ್ ದಿವ್ಸ ಮನೆ ತೊಳೆದಿದ್ರಿ. ಈಗ ಮತ್ತೆ ಮನೆಗೆ ನೀರು ಹೊಡೆದ್ಬಿಟ್ಟಿನಿ ರೀ. ಸದಿನ ಒರ್ಸ್ಕೊಂಬರ್ಬೇಕ್ರಿ. ನೀರು ಹೊಡೆದಿನ ಅಷ್ಟೇ ರೀ, ಎಲ್ಲ ತೆಗೆದ್ಬಿಟ್ಟು ನೀರು ಹೊಡೆದಿನಿ ರೀ. ಈಗ ಸದಿನ ಮನೆ ತೊಳ್ಕೊಂಬರ್ಬೇಕ್ರಿ. ಇದು ಒಳಗಿನ ಮನೆ ತೊಳಿಬೇಕು, ಮತ್ತು ಇನ್ನು ಹೊರಗಿನ ಮನೆ ತೊಳಿಬೇಕ್ರಿ. ಅವ್ವ ಅಂತ್ರ ಬಾಂಡೆ ತೊಳಿಲತ್ತಾರ, ಮತ್ತು ನಾನು ಒಲಿ ಪೂಜೆದೆಲ್ಲ ಮುಗಿಸಿ ಕಸದೆಲ್ಲ ಹೊಡ್ಕೊಂಡ್ಕೆ ಈಗ ನೀರು ಹೊಡೆದೀನಿ ರೀ ಮನೆಗೆ. ಒಂದು ಸ್ವಲ್ಪ ನೆನಿಲ್ಲ ಅಂತ ಬಿಟ್ಟಿನಿ ರೀ. ಈಗ ಸದಾ ಮತ್ತು ಅರ್ಬಿಲಿಂತ ಒರ್ಸ್ಕೊಂಬರ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಒಲಿ ಪೂಜೆದು ಮಾಡಿ ರಂಗೋಲಿ ಎಲ್ಲ ಹಾಕ್ಬಿಟ್ಟಿನಿ ರೀ. ಒಲಿ ಸಾರಿಸಿ ಅವ್ವ ಅಂತ್ರ ಬಾಂಡೆ ತೊಳಗಿತ್ತಾರ. ಈ ಕಡೆ ನೀರಿಗೆ ಹಚ್ಬಿಟ್ಟು ಈಗ ನಾನು ಬಡ ಬಡ ಅಂತ ಮನೆ ಒರ್ಸ್ಕೊಂಬರ್ತೀನಿ ರೀ. ಕಸ ಹುಡುಗಿದ್ರಿ ಹೆಂಗೆ ಭೀ ಹೊರಗಿಂದು ಒಳಗಿಂದೆಲ್ಲ. ಈಗ ಸದ್ ಮನೆ ಒರ್ಸ್ಕೊಂಬರೋದ್ರಿ. ಈಗ ನೋಡ್ರಿ ಒಳಗೆ ಮನೆ ತೊಳ್ಕೊಂಬಂದ ಈಗ ಹೊರಗಿನ ಮನೆ ಭೀ ತೊಳೆದು ನೋಡ್ರಿ, ಇದನ್ನು ತೊಳೆದಿನಿ. ಈಗ ಮನೆ ತೊಳೆದಂತೂ ಆಯ್ತು ರೀ. ಈಗ ನಾ ಸಗಣಿ ಕಲಸ್ಬೇಕ್ರಿ. 2, 3, 4 ದಿನ ಸಗಣಿ ಅಷ್ಟೇ ಇಟ್ಟೀನಿ, ಸಗಣಿ ಕಲಸ್ಬೇಕ್ರಿ ಈಗ. ಇಲ್ಲಿ ನೋಡ್ರಿ, ನಾ ಸಗಣಿ ತೆಗಿಬೇಕು. ಸಗಣಿ ತೆಗ್ದ ಸಗಣಿ ಕಲಸ್ಬೇಕ್ರಿ ನಾ. ಇಲ್ಲಿ ನೋಡ್ರಿ, ಪೂರ್ತಿ ಒಂದು ಬುಟ್ಟಿ ತುಂಬಿಟ್ಟೀನಿ ರೀ. 3-4 ದಿನ ಜಮಾ ಇಟ್ಬಿಟ್ಟೀನಿ ರೀ. ಯಾಕಂದ್ರೆ ಎರಡು ಎರಡು ಬಡ್ಕೋತ ಕೂತಂಗೆ ಆತದ ದಿನ ಅಂಥೇಳಿ ಈಟು ಜಮಾ ಇಟ್ಟೀನಿ ರೀ. ಈಗ ಸದ್ಯದೆಲ್ಲ ಕಸ ಹೊಡ್ಕೊಂಡು ಹಾಕೊಂಡ ಇದು ಕುಳ್ ಬಡ್ದು ಬರ್ಬೇಕು ನೋಡ್ರಿ ಒಯ್ದು. ಇಲ್ಲಿ ನೋಡ್ರಿ, ಇಷ್ಟೊಂದು ಆಗ್ಯದ್ರಿ ಸಗಣಿ. ನಮ್ಮ ಚೆನ್ನಮ್ಮ ಅಂತ ತುಳಿಗತ್ತಾಳ್ರಿ ಪಾಪ. ನಾನು ಎಲ್ಲ ಕಡ್ದು ಗೊಳೆ ಮಾಡಿ ಗೊಳೆ ಮಾಡಿ ಹಾಕತ್ತೀನಿ ರೀ. ಆಕಿ ಚಂದತ್ನೆ ತುಳಿಗತ್ತಾಳ್ರಿ ಹದವಾಗಿ. ಈಗ ಇದಿಷ್ಟು ಒಯ್ದಾಗ ಕುಳ್ ಬಡ್ದು ಬರ್ಬೇಕು ನೋಡ್ರಿ ನಾನು. ಏನು ಮಾಡ್ತೀರಿ ಈಗ ಇಟ್ಟೋ ತಕ ಮನೆ ಅವು ತೊಳೆವದು. ಈಗ ಹೋಗಿ ಇದಿಷ್ಟು ಕುಳ್ ಬಡ್ದು ಬರ್ಬೇಕ್ರಿ. ಮತ್ತು ಇದಿನ ಕಸ ಹುಡುಗ್ಬೇಕ್ರಿ. ಇದೆಲ್ಲ ಸಗಣಿ ತೆಕ್ಕೊಂಡಾದ್ಮೇಲೆ ಕಸ ಹುಡುಗ್ಬೇಕಂತೇಳಿ ಕಸ ಹುಡುಗಿಲ್ರಿ ನಾ. ತುಳಿ ಚಂದ ತುಳಿ, ಸೊಕಾಸ್ ಬಿದ್ದಿಗೆ ಮತ್ತೆ ಕಾಲ್ ಜರ್ನಿ ಬೀಳಂಗಿದ್ ನೋಡ. ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸ ಮುಗಿಸ್ಕೊಂಡ ಜಳಕ ಅದೆಲ್ಲ ಐತ್ರಿ ನಂದ್ವಿ. ಇವತ್ತ ಬಸವ ಜಯಂತಿ ಅಲ್ರಿ. ಅನ್ಸ್ಲಿಕ್ಕೆ ಈಗ ಎಲ್ಲ ಮನಿ ಅದು ತೊಳೆದ ಮೇಲೆ ಕುಳ್ ಬಡ್ದು ಬಂದ್ರಿ. ಕುಳ್ ಬಡ್ದು ಬಂದ ಬರಟ್ಲೆ ಇವ್ರೆಲ್ಲರೂ ಜಳಕ ಮಾಡಿದ್ರಿ. ಮೊದ್ಲು ಅವರು ಎಲ್ಲ ಬಟ್ಟೆ ಒಗದು ಹಾಕಿ ನಾ ಜಳಕ ಮಾಡಿದ್ರೈತೆ ಅಂತೇಳಿ ಇಟ್ಟ ತಕ ಎಲ್ಲ ಬಟ್ಟೆ ಅದು ಒಗದು ಹಾಕಿದ್ರಿ. ಬಟ್ಟೆ ಎಲ್ಲ ಒಗದ ಈಗ ಜಳಕ ಮಾಡಿ ಕುಂತೀನಿ ರೀ. ಈಗ ಸದಾ ಒಂದು ಸ್ವಲ್ಪ ರಂಗೋಲಿ ಹಾಕಿ ಬರ್ತೀನಿ ರೀ. ರಂಗೋಲಿ ಹಾಕಿ ಬರ್ತೀನಿ. ಅಟತಕ ಅವರ ಚಾ ಬಿಸಿ ಇಡ್ತಾರೆ ರೀ, ಹೊರಗೆ ರಂಗೋಲಿ ಹಾಕಿ ಬರ್ತೀನಿ ರೀ. ಒಂದು ಮಸ್ತ್ನಾಗಿರುವಂಥ ರಂಗೋಲಿ ಡಿಸೈನ ಯಾವ ರೀತಿ ಬಿಡ್ಸೋದು ಅಂತೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ ನಾನು. ಭಾರಿ ಮಸ್ತ್ನಾಗಿರ್ತದೆ ರಂಗೋಲಿ ಡಿಸೈನ್ ಅಂತೂ ಸೂಪರಾಗಿ ಬರ್ತದೆ. ಏನರ ಫಂಕ್ಷನ್ ಅದು ಇದ್ದಾಗ ಆ ರೀತಿ ಹಾಕಿದ್ರೆ ಅದು ಯಾವ ರೀತಿ ಹಾಕೋದು ಅಂತೇಳಿ ನೋಡ್ಕೊಂಬರಮಂತ ಬರ್ರಿ. ಇನ್ನು ಅವ್ರು ಭೀ ಅಟ್ಟ ತಕ ಚಾ ಬಿಸಿ ಮಾಡ್ತಾರೆ, ನಾನು ರಂಗೋಲಿ ಹಾಕಿ ಬರ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ನಾನು ಚುಕ್ಕಿ ಕೊಟ್ಟೀನಿ ರೀ. 15 ಚುಕ್ಕಿದ 8 ತಂದು ನಿಂದಿರ್ಸ್ಬೇಕು. 15 ಚುಕ್ಕಿದ ಒಂದು ಲೈನ್ ಕೊಟ್ಟ ಈ ಕಡೆ 8 ಚುಕ್ಕಿಗ್ರಿ, ಈ ಕಡೆ 8 ಚುಕ್ಕಿ ತಂದು ನಿಂದಿರ್ಸೀನಿ ರೀ. ನಾನೀಗ ರಂಗೋಲಿ ಡಿಸೈನ್ ಯಾವ ರೀತಿ ಹಾಕೋದಂತ ನೋಡ್ರಿ. ನನಗೆ ಯಾವ ರೀತಿ ಬರ್ತದೆ ಆ ರೀತಿ ಹಾಕ್ತೀನಿ ರೀ. ಈ ರಂಗೋಲಿ ಡಿಸೈನ್ಕ ಕಲರ್ ತುಂಬಿದ್ರಂತೂ ಇನ್ನೂ ಮಸ್ತ್ನೇ ಕಾಣಿಸ್ತದ್ರಿ ಇದು. ಏನ್ರೆ ಫಂಕ್ಷನ್ ಅದು ಇದ್ದಾಗ ಈ ರೀತಿ ಡಿಸೈನ್ ರಂಗೋಲಿ ಹಾಕಿ ಕಲರ್ ತುಂಬ್ದೇವ ಅಂತಂದ್ರ ರಂಗೋಲಿನೇ ನೋಡ್ತಿರ್ಬೇಕು, ಅಷ್ಟು ಚಂದ ಕಾಣಿಸ್ತದ ನೋಡ್ರಿ. ನಾನು ಅವಾಗ ಮೊದ್ಲೆಲ್ಲ ಭಾಳಷ್ಟು ರಂಗೋಲಿ ಡಿಸೈನ್ ರೀ ಅವಾಗ ಕಾಪಿ ಒಳಗೆ ಬರ್ದು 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 ಇಡ್ತಿದ್ದೆ ನಾನು. ಆದ್ರೆ ಈಗ ಜಾಸ್ತಿ ನಾನು ಆ ರೀತಿ ಬರಂಗಿಲ್ರಿ, ಸುಮ್ ಬಂದಂಗ ಬಂದಷ್ಟ ಹಾಕ್ತೀನಿ ರೀ. ಅವಾಗ ರಂಗೋಲಿ
ಏನಾಗ್ಲತ್ತೀರಿ? ಆಕೆ ಯಾರ?
ಆಕಿ ಚೆನ್ನಮ್ಮಳ
ಇಲ್ಲ.
ಯಾಕ
ಏನ್ದ ಆಕೆ?
ಇಲ್ಲಿ ನೋಡ್ರಿ, ನಾನು ನಮ್ಮ ಚೆನ್ನಮ್ಮನ ಡಿಸೈನ್ ಹಾಕಿನ್ರಿ ನಾನು. ಅದಕ್ಕೆ ಈಕಿ ಯಾರು ಅಳ ಮಮ್ಮಿ ಅಂತ ಕೇಳಗತ್ತಾಳ್ರಿ ನಮ್ಮ ಚೆನ್ನಮ್ಮ ಈಗ.
ಅದೇನ್ ಕತ್ತೀರಿ? ಅದೇಂದ?
ಎಲ್ಲದೇನು ಈಕಿ ಚೆನ್ನಮ್ಮ ಗೊತ್ತೈತ್ಲ?
ಅದು ಕಣ್ಣೇ ಇಲ್ಲ.
ಕಣ್ಣವಲ್ಲ ಅಲ್ಲೇ ಒಂದೇ ಆಗತ್ತದ.
ಒಂದೇದ. ಅದು ಕನ್ನಡ. ಯಾರ?
ಚೆನ್ನಮ್ಮಳ ಆಕಿ
ಚಪ್ಪಲಿ ಇಲ್ಲ. ಚಪ್ಪಲಿ
ಎಲ್ಲ ಹೊಸ.
ಆಯ್ತು.
ಇಲ್ಲ
ಅದು ದೊಡ್ಡದು ಹೆಂಗ್ ತೆಗಿತು?
ಹಿಂಗೆ ತೆಗಿತೀನಿ ನಾನು.
ಮತ್ತೆ ಅಲ್ಲಿ ಮನ್ಯಾಗ ತೆಗಿ. ಮತ್ತೆ ಇಕ್ಕಿ ಅದು
ಈಕಿನೂ ಚೆನ್ನಮ್ಮನೆ, ಉಸ್ಸು ಚೆನ್ನಮ್ಮನೆ. ಅಲ್ಲಿ ಸಮೂ ಚಾ ಕುಡ್ಲಿತ್ತ ನೋಡಲ್ಲಿ.
ಯಾರ? ಯಾರು?
ಚೆನ್ನಮ್ಮ.
ಈ ಸರಿ ಅದ್ರಾಗ ಸ್ವಲ್ಪ ಗಾಳಿ ಬಿಟ್ಟದ್ರಿ ಇಲ್ಲಿ. ಗಾಳಿ ಸಲಕ ರಂಗೋಲಿ ಏನ್ ಮಾಡ್ತೀರಿ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಾರ್ತಿರ್ತರಿ. ಗಾಳಿ ಇರಬಾರ್ದು, ಭಾಳ ಚಂದ ಕಾಣಿಸ್ತದ.
ಒಂದೇ ಅದ ನೋಡಿ, ಒಂದೇ ಕಣ್ಣು.
ಓ ಓ ಕಣ್ಣ.
ಕನ್ನ ಅದು
ಅದು ಕಣ್ಣ. ನೀ ಬರ್ಬೇಡಪ್ಪ ಇಲ್ಲಿ.
ಈ ಕಣ್ ತೆಗಿ.
ಕಲ್ ತೆಗಿಬೇಡ, ಚುಚ್ಚು ಹೊತ್ತು. ಅದ್ರಾಗ ಇಲ್ಲಿ ದಿನ ಕಸ ಹುಡುಗಿ ಹುಡುಗಿ ಏನ್ ಮಾಡ್ಯಾರ, ಎಲ್ಲ ಕಟ್ಟಕ್ ತೇಲಿ ಬಿಟ್ಟದ್ರಿ. ಅದು ಕಲ್ಲುಗಳು ಸಣ್ಣ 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 ಕಲ್ಲ. ರಂಗೋಲಿ ಎಷ್ಟ್ ಚಂದ ಹಾಕಿದ್ರು ಬಿ ಚಂದ ಕಾಣಿಸಲ್ಲ ರೀ ಸ್ವಲ್ಪ. ಈಗ ನೋಡ್ರಿ, ಇದೇ ರೀತಿ ನಾನು ಪೂರ್ತಿ ಡಿಸೈನ್ ಕಂಪ್ಲೀಟ್ ಮಾಡ್ತೀನಿ ರೀ. ಈಗ ನೋಡ್ರಿ, ರಂಗೋಲಿ ಡಿಸೈನ್ ಕಂಪ್ಲೀಟ್ ಆಯ್ತು ನೋಡ್ರಿ. ಎಷ್ಟ್ ಚಂದ ಕಾಣಿಸಕತ್ತ ನೋಡ್ರಿ. ಈಗ ನಾನು ಒಂದ್ ಸ್ವಲ್ಪ ಬಂಡಾರ ಹಾಕ್ತೀನಿ ರೀ ಇದ್ರ. ಕಲರ್ ತುಂಬಬೇಕಂದ್ರಿ, ಅದ್ರ ಕಲರ್ ತುಂಬಕ್ ಭಾಳ ಲೇಟ್ ಆಗ್ತದೆ ನನಗ. ಇವತ್ತ ಕೆಲಸ ಬಕ್ಕುಳದ್ರಿ ಮನ್ಯಾಗ, ಅದಕ್ಕ.
ಮೊಬೈಲ್ ಬರ್ತದ. ಅದ ಗಾಡಿ ಬರ್ತದ.
ಓ ಅಪ್ಪು, ಗಾಡಿ ಬರ್ತದ. ಈಗ ಬಂಡಾರ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಕುಂಕುಮ ಹಾಕ್ಬಿಟ್ಟು ಅಂತಂದ್ರ ನೋಡ್ಲಾಕ ರಂಗೋಲಿ ಡಿಸೈನ ನಾವು ಕಲರ್ ತುಂಬಿರೋಕ್ಕಿಂತನೂ ಮಸ್ತ್ನೇ ಕಾಣಿಸ್ತದ.
ಗಾಡಿ ಬರ್ತದ. ಗಾಡಿ ಬರ್ತದ. ಗಾಡಿ ಬರ್ತದ.
ಬರ್ಲಿ.
ಬಲ್ಲಕ
ತೂದತ್ತು ಗಾಡಿ ನೀ ನೋಡ್ಬೇಕಪ್ಪ. ಹಂಗೆ ಫ್ಯಾಕ್ಟ್ರಿ ಬರ್ತದಲ್ರಿ, ಅದಕ್ಕೆ ನಮ್ಮ ಸಮೂಹ ಇದೊಟ್ಟು ತೂದತ್ತು ಮಮ್ಮಿ ಅಂತ ಹೇಳ್ತಾ ನೋಡ್ರಿ ನನಗೆ. ಈಗ ನೋಡ್ರಿ, ಈಕಿ ಚೆನ್ನಮ್ಮನೆ ಯಾಕಿಲ್ಲ, ಈಕಿ ಚೆನ್ನಮ್ಮನೆ ಹೇಳ. ಹೌದಿಲ್ಪ ಸಮು, ನಿಮ್ಮ ಮಕ್ಕಳ ಇಲ್ಲ ಈಕಿ? ನಡ್ ಮನ್ಯಾಗ. ಫ್ರೆಂಡ್ಸ್, ಈ ರೀತಿ ರಂಗೋಲಿ ಡಿಸೈನ್ ನೀವು ಕೂಡ ಒಮ್ಮೆ ಹಾಕಿ ನೋಡ್ರಿ, ಮಸ್ತ್ನೇ ಬರ್ತದ್ರಿ. 15 ಚುಕ್ಕಿದ ರಂಗೋಲಿ ರೀ. ಆ 8ಕ್ಕೆ ತಂದು ನಿಂದ್ರಿಸ್ಬೇಕ್ರಿ ಅದು. ಈ ರೀತಿ ಡಿಸೈನ್ ಮಾಡೋದ್ರಿ.
ಕಾಸಿಲ್ಲ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ರಂಗೋಲಿ ಡಿಸೈನ್ ಅನ್ನ ಸಮೀಪ್ಲಿಂತ ತೋರ್ಸಕತ್ತೀನಿ ರೀ, ಹೆಂಗೆ ಕಾಣಿಸಕತ್ತದ ಅಂತ ಹೇಳಿ. ಇವತ್ತು ನಾನು ಹಾಕಿರೋ ಈ ರಂಗೋಲಿ ಡಿಸೈನ್ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದದ ಅಂತ ಹೇಳಿ.
ಗಾಡಿ ತೂರುತ್ತದ.
ಮತ್ತು ಇದ್ರಾಗ ಬೇರೆ ಡಿಸೈನ್ ಹಾಕ್ತಿರ್ಬೋದ್ರಿ, ಆದ್ರೆ ನನಗೆ ಬರೋದ ಇದೇ ಡಿಸೈನ್ ನೋಡ್ರಿ. ಈ ರೀತಿ ಹಾಕ್ತೀನಿ ರೀ ನಾ.
ಗಾಡಿ ತೂರುತ್ತದ ಅಮ್ಮಿ. ಯೋ ಕಾಲಿಲ್ಲತನ.
ಆದ್ರೆ ಒಂದು ಸ್ವಲ್ಪ ಸಗಣಿ ಹಾಕಿ ಸಾರಿಸಿ ಹಾಕಿ ಕಲರ್ ತುಂಬಿದ್ರೆ ಸೂಪರಾಗಿ ಕಾಣಿಸ್ತೈತ್ರಿ. ನಾನು ಸಗಣಿನೂ ಹಾಕ್ಲಿಲ್ಲ ರೀ. ಈಗ ನೋಡ್ರಿ, ರಂಗೋಲಿ ಹಾಕೋದು ಬಿ ಐತ್ರಿ. ಈಗ ಅವ್ವ ಚಾನು ಮಾಡಿಕೊಟ್ರಿ, ಚಾ ಕುಡ್ದ ರಂಗೋಲಿ ಹಾಕಿದ್ರ ಕುಡ್ದ ಹೋಗುವ ಅಂತಂದ್ರಿ. ಮತ್ತೀಗ ನಾಷ್ಟಕ್ಕೆ ಏನಾರ ಈಗ ಇವತ್ತು ಸ್ಪೆಷಲ್ ಅಡ್ಗೆ ಮಾಡೋದಿರ್ತೀರಿ ಬಸವ ಜಯಂತಿದ, ಅದೆಲ್ಲ ಲೇಟ್ ಆಗ್ತೀರಿ ಅಡ್ಗೆ. ಇವ ಬಸವ ಜಯಂತಿಗೆ ಏನೇನು ಸ್ಪೆಷಲ್ ಅಡ್ಗೆ ಮಾಡ್ತೀವಿ ಅಂತೇಳಿ ನಾನು ನಾಳಿನ ವೀಡಿಯೋಸ್ನೊಳಗೆ ಶೇರ್ ಮಾಡ್ಕೊತೀನಿ ರೀ. ಈಗ ಸದ್ಯಕ್ಕೆ ಅಂತಂದ್ರೆ ನಾಷ್ಟ ಮಾಡ್ಕೋತೀವಿ ರೀ. ಒಂದಿಷ್ಟ ಅವಲಕ್ಕಿ ತೊಗೊಂಬಂದು ಕೊಟ್ಟಾರ ಯಜಮಾನ್ರು, avalakki nashta ಮಾಡ್ರಿ ಅಂತ ಹೇಳಿ. ಹೋಳ್ಗಿಗೆ ಲೇಟ್ ಆಗ್ತದೆ ರೀ, ಅದ್ರ ಸಲೇಕ ಈಗ ಅವಲಕ್ಕಿದ ನಾಷ್ಟ ಮಾಡಮ್ರಿ. ಈಗ ನೋಡ್ರಿ avalakki nashta ಮಾಡಕತ್ತೀನಿ ರೀ. ಒಂದು ಬೊಗಣಿ ಇಟ್ಟಿನಿ ರೀ ಗ್ಯಾಸ್ ಮೇಲೆ, ಅದಕ್ಕೆ ಎಣ್ಣೆ ಹಾಕೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದ್ಮೇಲೆ ಸಾಸ್ವೆ ಹಾಕೀನಿ ರೀ. ಸಾಸ್ವೆ ಚಟಪಟ ಅಂತ ಸಿಡಿಕತ್ತಾಗ ಉಳ್ಳಾಗಡ್ಡಿ ನೋಡ್ರಿ, ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತೇವ್ರಿ ನಾವು ಅವಲಕ್ಕಿ ಹುಸ್ಲಾಗ. ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ರೆ ಚಂದ ಆಗ್ತದೆ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಅಲ್ರಿ ಇವು. ಈಗ ನೋಡ್ರಿ ನಾನು ಇಲ್ಲಿ ಶೇಂಗಾ ಬೀಜ ಹಾಕೊಲತ್ತೀನಿ ರೀ. ಯಜಮಾನ್ರಿಗೆ ಶೇಂಗಾ ಬೀಜ ಇರ್ಬೇಕು ರೀ ಅವಲಕ್ಕಿ ನಾಷ್ಟದಾಗ, ಬರ್ತೀನಿ ಅಂತ ಹೇಳ್ರಿ ಅವರು, ಅದ್ರ ಸಲೇಕ ಶೇಂಗಾ ಬೀಜ ಹಾಕಿ ಮಾಡಕತ್ತೀನಿ ರೀ. ನಮಗೆ ಆದ್ರೆ ನಾನು ಶೇಂಗಾ ಬೀಜ ಹಾಕ್ತಿರ್ಲಿಲ್ಲ ರೀ. ಈಗ ಶೇಂಗಾ ಬೀಜ ಮತ್ತು ಉಳ್ಳಾಗಡ್ಡಿ ಅಡ್ಡು ಫ್ರೈ ಅಲ್ರಿ. ಮೆಣಸಿನ್ಕಾಯಿ ಒಣಗಿ ಹೂವ ರೀ, ಅದಕ್ಕೆ ನಾನು ಈಗ ಹಾಕ್ಲತ್ತಿಲ್ಲ. ಈಗ ಹಾಕದಂತಂದ್ರೆ ಫುಲ್ ಕಾಟಾಗ್ಬಿಡುತ್ತೆ ರೀ ಮನ್ಯಾಗ, ಯಾರಿಗೆ ನಿಂದ್ರ ಗುಡ್ಸ್ಲಾರ್ದಂಗೆ. ಅದಕ್ಕೆ ಲಾಸ್ಟ್ನಾಗ ಮೆಣಸಿನ್ಕಾಯಿ ಹಾಕಿದ್ರೈತೆ ಅಂತೇಳಿ ಟೊಮೆಟೊ ಹಣ್ಣು ಹಸಿ ಮೆಣಸಿನ್ಕಾಯಿ ಏನಿಲ್ಲ ರೀ, ಹಾಗೆ ಮಾಡ್ಲತ್ತೀನಿ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ಏನಪ್ಪ
ಆತ ಉಜ್ಜಲ.
ಉಜ್ಜದ ಉಳ್ಳಾಗಡ್ಡಿ ಮತ್ತು ಶೇಂಗಾ ಬೀಜ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಒಣಗಿದ ಕರಿಬೇವು ಹಾಕೊಂಡೇನಿ ರೀ. ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕೊಂಡು ನೋಡ್ರಿ. ಈಗ ಇವೆಲ್ಲದನ್ನು ಒಂದು ಸ್ವಲ್ಪ ತಿರುಗ್ಬೇಕ್ರಿ. ಈಗ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ. ಉಪ್ಪ ಇದು ಒಗ್ಗರಣೆ ಒಳಗೆ ಹಾಕಿದ್ರನ ಎಲ್ಲ ಕಡೆಗೂ ಆಗ್ತದೆ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿಣ ಪೌಡ್ರ್ ರೀ. ಈ ಉಪ್ಪು ಈಗ ಹಾಕಿದ್ರೆ ಏನು ಮಾಡ್ತಾರೆ, ಉಳ್ಳಾಗಡ್ಡಿಗೆ ಮೆಣಸಿನ್ಕಾಯಿ ಎಲ್ಲದಕ್ಕೂ ಹಿಡಿತದೆ ರೀ. ಹಾಗಾಗಿ ಈ ಟೈಮ್ನಾಗೆ ಉಪ್ಪು ಹಾಕ್ಬೇಕು ರೀ. ಈ ಅವಲಕ್ಕಿ ಹುಸ್ಲಕ್ಕ ಇನ್ನೂ ಕೊತ್ತಂಬರಿ, ಹಸಿ ಕರಿಬೇವು, ಹಸಿ ಕೊತ್ತಂಬರಿ, ಹಸಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಹಸಿ ಮೆಣಸಿನ್ಕಾಯಿ ಇದ್ರಂತೂ ಭಾರಿ ಮಸ್ತ್ನಾಗ ಆಗ್ತದೆ ರೀ. ಆದ್ರೆ ಇಲ್ಲದೆ ಇದ್ದಾಗ ಅದನ್ನೆಲ್ಲ ಬೇಕಂತ ಕುಂದ್ರಕ್ಕೆ ಹೋಗ್ಬಾರ್ದ್ರಿ, ಇದ್ದಿದ್ರೊಳಗೆ ಮಾಡ್ಕೊಂಡ ತಿನ್ಬೇಕ್ರಿ. ಈಗ ನಮ್ಮ ಮನ್ಯಾಗ ಅದೆಲ್ಲ ಈಗ ಇಲ್ಲ ಅಂತ ಅಂದ ತಕ್ಷಣ ನಾವು ಹಾಗೆ ಇರ್ಲಕತ್ರಿ. ಅದಕ್ಕೆ ಈಗ ಇದ್ದಿದ್ರೊಳಗೆ ನಾನು ಮಾಡ್ಕೊಲತ್ತೀನಿ ನೋಡ್ರಿ ನಾಷ್ಟಾನ. ಇಲ್ಲೇ ನೋಡ್ರಿ ಅವಲಕ್ಕಿ ರೀ. ಅವಲಕ್ಕಿ ಒಂದು 2-3 ನೀರು, 2 ನೀರಿನೊಳಗೆ ತೊಳ್ಕೊಂಡಿನ್ರಿ ನಾ. ಯಾಕಂದ್ರೆ ಒಂದೊಂದು ಅವಲಕ್ಕಿ ಭಾಳ ಕಚ್ರ ಇರ್ತಾವ್ರಿ, ಅವು ಒಂದು 3 ನೀರು ತೊಳ್ಕೊಬೇಕ್ರಿ. ನಾನು 2 ನೀರಿನೊಳಗೆ ತೊಳ್ಕೊಂಡಿನ್ರಿ. ಒಂದು ಸ್ವಲ್ಪ ನೋಡ್ರಿ ಈ ರೀತಿ ಸ್ವಲ್ಪ ಮುದ್ದಿ ಮುದ್ದಿ ಥರ ಆಗ್ಯದ್ರಿ. ಮೊದ್ಲ ತೊಯ್ಸಿಟ್ನಲ್ರಿ, ಅದಕ್ಕೆ ಮುದ್ದಿ ಮುದ್ದಿ ಥರ ಆಗ್ಯದ. ಇಲ್ಲಿ ನೋಡ್ರಿ ಇದಕ್ಕೆ ಪುಟಾಣಿ ಹಿಂಡಿರಿ ಇದು, ಅಂದ್ರೆ ಹುರ್ಗಡ್ಲೆ ಇರ್ತಾವಲ್ರಿ ಅವು ಒಂದು ಸ್ವಲ್ಪ ಈ ರೀತಿ ತರಿ ತರಿಯಾಗಿ ಕುಟ್ಟೀನ್ರಿ. ಈಗ ಇದಕ್ಕೆ ಹಾಕೊಂಡ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಲಿಂತ ಏನಾಗ್ತದಪ್ಪ ಅಂದ್ರೆ ಈಗ ಅದು ಉಂಡಿ ಉಂಡಿ ಥರ ಆಗ್ಯದಲ್ರಿ ಅವಲಕ್ಕಿ, ಅದೆಲ್ಲ ಬಿಡ್ತದ್ರಿ. ನೋಡ್ರಿ ಈ ರೀತಿ ಕೈಲಿಂತ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು ಒಗ್ಗರಣೆಗೆ ಹಾಕೋಕ್ಕಿಂತ ಮೊದ್ಲು. ಈಗ ಇಲ್ಲೇ ನೋಡ್ರಿ ಒಗ್ಗರಣೆ ರೆಡಿ ಆಗ್ಯದ, ಇದು ಬಂದ್ ಮಾಡ್ತೀನಿ ರೀ ಗ್ಯಾಸ್. ಈಗ ನೋಡ್ರಿ ಇದು ಪುಟಾಣಿ ಹಿಂಡಿ ಹಾಕಿ ಕಲ್ಸಿದ ಮೇಲೆ ನೋಡ್ರಿ ಎಷ್ಟು ಉದುರು ಉದುರಾಗಿ ಬಂತಲ್ರಿ. ಈಗ ಒಗ್ಗರಣೆ ರೆಡಿ ಆಗ್ಯದ್ರಿ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ನೋಡ್ರಿ ಇದು ಒಗ್ಗರಣೆ ರೆಡಿ ಅದಲ್ರಿ, ಇದಕ್ಕೆ ಇದು ಅವಲಕ್ಕಿನ ಹಾಕೊಳಮ್ರಿ.
ಈ ರೀತಿ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕೊಂಡು ಇದೆಲ್ಲದನ್ನು ಹಾಕೊಂಡ ಸರಿಯಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾನು ತೋರಿಸ್ತೀನಿ ರೀ. ನೋಡ್ರಿ, ಇದು ಅವಲಕ್ಕಿ ಸುಸ್ಲ ಮಸ್ತ್ನಾಗ ರೆಡಿ ಆಗ್ಯದ್ರಿ. ಇವಾಗ ಶೇಂಗಾ ಬೀಜ ನೋಡ್ರಿ ಎಷ್ಟೊಂದು ಹಾಕಿನ್ರಿ. ಈಗ ನಮ್ಮ ಸಮೂಗ ಚೆನ್ನಾಗಿ ಬೇಕಂತ್ರಿ, ನಮಗೆ ಬಿಸಿ ಮಾಡ್ತೀನಿ ರೀ ಒಂದು ಸ್ವಲ್ಪ. ಈಗ ತಳಗಿಳಿಸಿ ಇದೆಲ್ಲ ಮಿಕ್ಸ್ ಮಾಡಿನಲ್ರಿ, ನಮ್ಗೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ ರೀ.
ನೋಡು.
ಇವ್ರಿಗೆ ಹಾಗೆ ಹಾಕ್ತೀನಿ ರೀ, ಅವ್ರಿಗೆ ಬಿಸಿ ಮಾಡೋದು ಬೇಡ ಅಂತ್ರಿ. ನಮ್ಮ ಚೆನ್ನಮ್ಮಗೆ ಹಾಕೀನಿ ರೀ.
ಬಿಸಿ ಮಾಡು.
ಈಗ ನಮ್ಮ ಸಮ್ಮಗೆ ಹಾಕ್ತೀನಿ ರೀ. ತಿನ್ನು ತಿನ್ ಬರ್ರಿ ಅದಿಟ್ಟು ಹೊರಗೆ ತಿನ್ ಬರ್ರಿ, ನಾ ಬಿಸಿ ಮಾಡ್ತೀನಿ ಇದಿಟ್ಟು. ಈಗ ನೋಡ್ರಿ ಅವಲಕ್ಕಿ ಸುಸ್ಲ ಮಸ್ತ್ನಾಗ ರೆಡಿ ಆಗ್ಯದ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಬೇಡ, ಟೊಮೆಟೊ ಹಣ್ಣು ಬೇಡ, ಕೊತ್ತಂಬರಿ ಸೊಪ್ಪು, ಹಸಿ ಕರಿಬೇವು ಏನು ಇರ್ಲಾರ್ದ ಸಿಂಪಲ್ ಆಗಿ ಮನೆಯೊಳಗೆ ಮಾಡಿರುವಂಥ ಅವಲಕ್ಕಿ ಸುಸ್ಲ ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತ ಹೇಳಿ. ಈಗ ಸದಾ ಎಲ್ಲರಿಗೆ ಕರ್ಕೊಂಡ ನಾನು ನಾಷ್ಟ ಮಾಡ್ತೀನಿ ರೀ. ಚೆನ್ನಮ್ಮಗ ಸಮಗ ಹಾಕೊಟ್ಟಿನಿ ರೀ ಅವ್ರು ತಿಲ್ಲತ್ತಾರ. ಈಗ ಹೋಗ ಬಾಬಾ ಒಂದು ಸ್ವಲ್ಪ ಹಾಕ್ಕೊಟ್ಟು ನಾನು ತಿಂತೀನಿ ರೀ. ಯಜಮಾನ್ರು ಏನೋ ಬರ್ತಾರಂತ್ರಿ, ಅವ್ರಿಗೆ ಇನ್ನೊಂದು ಸ್ವಲ್ಪ ಲೇಟ್ ಅದಂತ್ರಿ. ಈಗ ನಾವು ಮಾಡ್ತೇವೆ ರೊಟ್ಟ ಪಟ್ಟ. ಬರ್ರಿ ಫ್ರೆಂಡ್ಸ, ಎಲ್ಲರೂ ನಾಷ್ಟ ಮಾಡಮ್ರಂತ್ರಿ. ಬಡವ್ರ ಮನ್ಯಾಗ ಇದ್ದಿದ್ರೊಳಗೆ ಮಾಡ್ಕೊಂಡು ತಿಂತೇವೆ ನೋಡ್ರಿ ಈ ರೀತಿ ಎಲ್ಲ ನಾಷ್ಟ ನಾವು ಕೂಡ. ಹಾಂ, ನೀನು ತಿಲ್ಲತ್ರಿ ಇಲ್ಲಿ ನೋಡ್ರಿ, ನಮ್ಮ ಚೆನ್ನಮ್ಮನ ಒಂದು ಪ್ಲೇಟ್ ಒಳಗೆ ಹಾಕೊಂಡು ಹಾಕಿನ ತಿಲ್ಲತ್ತಾಳ್ರಿ. ಹಾಯ್ ಮಾಡಿ ಚೆನ್ನಮ್ಮ, ಹಾಯ್ ಮಾಡಿ ಎಲ್ಲರಿಗೆ. ಚಮಚ ಎಷ್ಟು ದೊಡ್ಡ ತೊಗೊಂಡಿದ್ದಲ್ಲ ಚಮಚ ನೋಡ್ರಿ ಎಂತ ತೊಗೊಂಡಾಳ, ಎಷ್ಟು ಸಣ್ಣ ತೊಗೊಂಡಾಳ ನೋಡ್ರಿ ನಾಷ್ಟ ಮಾಡಕ್ಕೆ. ದಗಿ ಒಂದ ಭಾಳ ಅದ್ರಿ, ಅದ್ರಾಗ ಇವತ್ತ ಮಾಡಂದ್ರೆ ಮಾಡಾಗ್ಯದ್ರಿ. ನಾನು ಇವತ್ತ ಒಳ್ಳೆ ಎಷ್ಟು ಕುಳ್ ಬಡ್ದೀನಿ ರೀ, 2-4-5 ದಿವ್ಸದ ಸಗಣಿ ಗೊಳೆ ಇಟ್ಟ ಒಂದು 3 ಬುಟ್ಟಿ ಕುಳ್ ಬಡ್ದೀನಿ ರೀ. ಆದ್ರೆ ಒಣಗ್ತಾವ ಇಲ್ಲ ಗೊತ್ತಿಲ್ಲ ರೀ, ಮಾಡೋದು ತುಂಬ್ಕೊಂಡು ನಿಂತದ. ಮಳೆ ಬಂತಂದ್ರೆ ಭಾಳ ಹೈರಾಣ ನನಗೆ. ಅಷ್ಟು ಕಷ್ಟಪಟ್ಟ ಕೂಳ್ ಬಡದ್ನು ವೇಸ್ಟ್ ಆಗ್ತದೆ ನಾನು. ಯಾಕಂತಂದ್ರೆ ಮಳೆ ಬಂತಪ್ಪ ಅಂತಂದ್ರೆ ಅವು ಕುಳ ಇದಾಗ್ಬಿಡ್ತಾವೆ ರೀ, ಖರಾಬ್ ಆಗಿಬಿಡ್ತಾವ. ಏನು ಮಾಡ್ತದೋ ಗೊತ್ತಿಲ್ಲ ರೀ, ಮಾಡಂತ್ರ ಭಾಳ ಆಗ್ಯದ್ರಿ. ಅದು ಉಂತಿ ನಮ್ಮ ಸಮ್ಮು ನನ್ ಕೂಡ ಊಟ ಮಾಡ್ತಾನಂತ್ರಿ ಅವನು. ಇಲ್ಲಿ ಕೂತ ನೋಡ್ರಿ ಇಲ್ಲಿ. ಲಾಪು ನೀ ನಾನು ಕೂಡ ತಿತ್ತೇನು ಬರ್ರಿ. ಈಗ ಸದಾ ಇವರಿಗೆಲ್ಲ ಕರ್ಕೊಂಡ ನಾಷ್ಟ ಮಾಡ್ತೀನಿ ರೀ ನಾನು. ಬರ್ರಿ ಕಡೆ ಕುಂದ್ರಿ. ಚೆನ್ನಮ್ಮ ಒಂದು ಸ್ವಲ್ಪ ಉಪ್ಪಿನಕಾಯಿ ತರ ಬಾವ, ನಿಮ್ಗೆ ಖಾರ ತೊಂಬ. ನಾನು ಮೊಸ್ರು ಆದ್ರೆ ಚಲೋ ಆತಿತ್ರಿ, ಆದ್ರೆ ಮೊಸ್ರು ಇಲ್ರಿ. ಹಾಲೆಲ್ಲ ಇದು ಆದ್ರೆ ಒಂದು 2-3 ದಿವಸ ಹಾಲು ಇರ್ಲಿಲ್ಲ ರೀ. ಒಂದು ಸ್ವಲ್ಪ ಶಾವ್ಗೆ ಪಾಯಸ ಅದು ಮಾಡಿದ್ರಿ, ಅವಾಗ ಖಾಲಿ ಆಗಿದ್ವು. ಅದಕ್ಕೆ ಹೆಪ್ಪ ಕಳೆದು ಬಿಟ್ಟಿರಿ. ಅಂದ್ರೆ ಅದಕ್ಕೆ ನಾವು ಮೊಸರು ಇರ್ಲಿಕ್ಕಪ್ಪ ಅಂದ್ರೆ ಹೆಪ್ಪ ಕಳ್ದೀವಿ ಅಂತಂತೇವ್ರಿ. ಹೆಪ್ಪ ಕಳ್ಸಲಿಕ್ಕ ಮತ್ತೆ ತೊಗೊಂಬಂದಿಲ್ರಿ. ಹಾಂ, ಉಪ್ಪಿನಕಾಯಿ ಡಬ್ಬಿ ಎಲ್ಲದ? ಹಾಂ, ದೊಡ್ಡದು. ಅದ್ರ ಸಲೇಕ ಹೆಪ್ಪ ಇರ್ಲಾರ್ಸಲೇಕ ಮೊಸರಾಗಿ ಹಾಲಿದ್ರು ಹೆಪ್ಪ ಹಾಕಿಲ್ರಿ. ಸಾಮು ಸುಮ್ ಕೊಡಪ್ಪ, ಹೆಪ್ಪ ಹಾಕಿಲ್ರಿ. ಅದ್ರ ಸಲಕ ಈಗ ಮೊಸರು ಇಲ್ಲ ನೋಡಿ. ಅವಲಕ್ಕಿ ಸುಸಲಾದ್ರ ಜೊತೆ ಮೊಸರು ಇದ್ರೆ ಮಸ್ತ್ನಾಗ ಇರ್ತೈತ್ರಿ. ಉಪ್ಪಿನಕಾಯಿ ತಂದು ಸೇವಾ ಇದ್ದೇವಲ್ಲ ಹಾಕೊಂತ ಐತ್ರಿ ಅದ್ರಾಗ.
ಅಲ್ಲ.
ಸೇವಾ ಚಲೋ ಆತ ನೋಡಿ. ಈಗ ಸದಾ ನಾಷ್ಟ ಮಾಡಮ್ ಬರ್ರಿ ಎಲ್ಲರೂ. ಇಲ್ಲಿ ನಮ್ಮ ಸಮು ತಿಲತನ, ನಮ್ಮ ಚೆನ್ನಮ್ಮ ತಿಲತ್ತಾಳ್ರಿ. ಈಗ ನಾನು ತಿಂತೀನಿ ರೀ. ಹಾಯ್ ಮಾಡು ಸಮು, ಸಮು ಹಾಯ್ ಮಾಡು. ಹಾಯ್, ನಾಷ್ಟ ಮಾಡ ಬರ್ರಿ. ಏನು ಬರ್ರಿ. ನೀನು ಅಂದ್ರದಾಗ ನೋಡ್ಬಾ.
ಆಗ್ಲಿ.
ಹಾಕು. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಒಂದಷ್ಟ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ ರೀ. ಮೊನ್ನೆ ಕಲಬುರಗಿ ಹೋಗಿರ್ಬೇಕಾದ್ರಿ.
ಇಲ್ಲಿ
ಎಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ನಮ್ಮ ಸಮ್ಮುಂದ ಪಿಪಿ ಅಂತ ನೋಡ್ರಿ. ಅವ್ರ ಪಪ್ಪ ಏನ ಈಗ ಚೆನ್ನಮ್ಮಗೊಂದು ಸಮ್ಮಗೊಂದು ಎರಡು ಪಿಪಿ ತೊಗೊಂಬಂದನ್ರಿ. ಊದ್ತಾ ನೋಡ್ರಿ ಈಗ. ಊದ್ ತೋರ್ಸಪ್ಪ, ಊದ್ ನೋಡು.
ಅದು
ನೋಡ್ರಿ ಹೆಂಗ್ ಊದಕತ್ತಾನಂತೇಳಿ.
ಎಮ್ಮಿ ಕರ ಇದಾರ, ಎಮ್ಮಿ ಕರ.
ನೋಡ, ಎಮ್ಮಿ ತರ ಊದಕತ್ತಂತ ನೀ. ಸಾಕು, ಈಗ ಊದ್ಬೇಡ, ನಾ ವಿಡಿಯೋ ಮಾಡ್ತೀನಿ, ಊದ್ಬೇಡಪ್ಪ. ಮೊನ್ನೆ ಕಲ್ಬುರ್ಗಿ ಹೋಗಿದ್ದೆ ಅಲ್ರಿ, ಬರ್ಬೇಕಾದ್ರೆ ಶಾಪಿಂಗ್ ಮಾಡ್ಕೊಂಡ್ ಬಂದೇನ್ರಿ. ಶಾಪಿಂಗ್
ಈ ಮಮ್ಮಿ ಡ್ಯಾನ್ಸ.
ಈಗಾಗ್ಲೇ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದ್ರಿ. ಥಂಬ್ನೇಲ್ ಮತ್ತು ಟೈಟಲ್ ನೋಡಿದ್ರ ನಾನು ಏನ್ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ ಅಂತ ಅಷ್ಟ ತೋರ್ಸದ್ರಿ. ಈಗ ಡೆಲಿವರಿ ಆದ್ಮೇಲಂತೂ ನನಗ ಮತ್ತ್ ಕಲ್ಬುರ್ಗಿನೂ ಹೋಗ್ಲಕ್ ಆಗಂಗಿಲ್ರಿ. ಊದ್ಬೇಡ ಈಗ, ಬೇಡ, ವಿಡಿಯೋ ಮಾಡೋಣ ನೋಡ್ರಿ. ಡೆಲಿವರಿ ಆದ್ಮೇಲೆ ಮತ್ತೆ ಕಲಬುರ್ಗಿನೂ ಹೋಗ್ಲಕ್ ಆಗಂಗಿಲ್ರಿ, ಮತ್ತೆ ನನಗ ಶಾಪಿಂಗ್ ಮಾಡಕ್ನು ಆಗಂಗಿಲ್ಲ. ಮತ್ತ್ ಇದು ನಾನ ಶಾಪಿಂಗ್ ಮಾಡಿರೋ ಈ ಸಾಮಾನ್ಗಳೇನವಲ್ರಿ, ಇವ ನನಗ ಡೆಲಿವರಿ ಆದ ತಕ್ಷಣನ ಬೇಕಾತವ್ರಿ. ಅದ್ರ ಸಲಕ ಈಗ ಸದ್ಯಕ್ಕ ತಗೊಂಬಂದ್ ಇಟ್ಕೊಂಡೇನ್ರಿ ನಾನು. ಮತ್ತ್ ಡೆಲಿವರಿ ಆದ್ಮೇಲೆ ಹೋಗಿ ತಗೊಳಕ್ ಆಗಂಗಿಲ್ಲ. ಅದಕ್ಕೆ ಡೆಲಿವರಿಗಿಂತ ಮೊದ್ಲ ನನಗ ಡೆಲಿವರಿ ಆದ್ಮೇಲೆ ಏನೇನ್ ಬೇಕು ಎಲ್ಲ ಶಾಪಿಂಗ್ ಮಾಡ್ಕೊಂಡೇನ್ರಿ ನಾನು. ಏನೇನು ತಗೊಂಡಿದ್ದೀನಪ್ಪ ಅಂತ ನಾನು ಇವಾಗ ತೋರಿಸ್ತೀನಿ ರೀ. ನಾನಿವಾಗ YouTube ಚಾನಲ್ ಸ್ಟಾರ್ಟ್ ಮಾಡಿ ಸುಮ್ ಕುಂದ್ರಪ್ಪ, ತೆಗಿ. ಹೊರಗೆ ಹೋಗ್, ಹೊರಗೆ ಹೊರಗೆ ಹೋಗ್, ಹೊರಗೆ ಹೋಗ್ ನೀ ಹೊರಗೆ. ನಾನು YouTube ಚಾನಲ್ನ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಒಂದ 2-3 ತಿಂಗಳಂತೂ ಆಯ್ತ್ರಿ, ಒಂದ್ ವರ್ಷದ ಮೇಲೆ.
ಬಾ ಬಾ ಈಗ
ಅಲ್ಲಿಂದ ಇಲ್ಲಿ ತನಕ, ಅಂದ್ರ ಸ್ಟಾರ್ಟಿಂಗ್ ಇಂದ ನಾನು ವಿಡಿಯೋಸ್ ನೋಡ್ಲಕತ್ತಾರವ್ರಿಗೆ ಗೊತ್ತಿರ್ತದೆ, ನಾನು ಸೀರೆ ಬಿಟ್ಟ ಯಾವ್ದು ಹಾಕೊಳಂಗಿಲ್ಲ, ಡ್ರೆಸ್ಸು ಮತ್ತು ನೈಟಿ ಏನು ಹಾಕೊಂಡಿಲ್ಲ ಅಂತ ಹೇಳಿ.
ಅಲ್ಲಿ ಮನ್ಯಾಗ ಮನ್ಯಾಗ.
ಆದ್ರ ನಾನು ಸಮ್ಮುನು ನಾನು ಅದ್ರ ಸಲುವಾಗಿ ಶಾಪಿಂಗ್ ಮಾಡ್ಕೊಂಡ್ ಬಂದೀನ್ರಿ.
ಒಂದೇ ಬಿಟ್ಟಿನ.
ಈಗ ನೋಡ್ರಿ, ಲಂಗಾಗಳು ಬಿ ತಗೊಂಬಂದಿನ್ರಿ, ಎರಡು ತಗೊಂಬಂದಿನ್ರಿ. ಒಂದ್ ಲಂಗ ಹಾಕೊಂಡಿನ್ರಿ, ಇದು ಒಂದ ಉಳಿದ್ರಿ ಈಗ. ಮತ್ತ ಈಗ ನೋಡ್ರಿ ನಾನು ಏನ್ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ ಡೆಲಿವರಿ ಆದ್ಮೇಲೆ ಹಾಕೊಳಕ್ ಅಂತ ಹೇಳಿ. ಇಲ್ಲಿ ನೋಡ್ರಿ,
ಡ್ಯಾನ್ಸ.
ಇಲ್ಲಿ ನೋಡ್ರಿ, ನೈಂಟಿ ತಗೊಂಡಿನ್ರಿ ನಾನು. ಯಾಕಂದ್ರ ಡೆಲಿವರಿ ಆದ್ಮೇಲೆ ಸೀರೆ ಅಷ್ಟೊಂದ ಸರಿಯಾಗಿ ಅನ್ಸಂಗಿಲ್ರಿ ಹಾಕೊಳಕ, ಅವಾಗ ಕಂಫರ್ಟೇಬಲ್ ಆಗಂಗಿಲ್ರಿ ಸೀರೆ ಹಾಕೊಳಕ. ಡೆಲಿವರಿ ಆಗೋ ತನಕ ಒಂದ್ ತಿಂಗಳ ಒಂದ್ 2 ತಿಂಗಳಾದ್ರು ನೈಂಟಿ ಹಾಕೊಳ್ಬೇಕಂತೇಳಿ ತಗೊಂಡಿನ್ರಿ.
ಹಾಕಿನಿ.
ಸಮ್ಮನ್ ಡೆಲಿವರಿ ಆದಾಗ ನಾನು ಡೆಲಿವರಿ ಮುಗಿಯೋ ತನಕ ನಾನು ನೈಂಟಿನ ಹಾಕೊಂಡಿದ್ರಿ. ಆಮೇಲೆ ಮತ್ತೆ ನಾನು ಸೀರೆ ಹಾಕೊಂಡಿನ್ರಿ. ಈಗ ಮತ್ತೆ ನಾನು ಮೊದಲಿನ ಯೂಸ್ ಮಾಡಿರೋ ನೈಂಟಿ ಇದ್ರೆ ನಡೀತಿತ್ರಿ, ಅದನ್ನ ನಾನು ಹಾಕೊಳಂಗಿಲ್ಲಲ್ರಿ.
ಅಬ್ಬ
ಹಂಗಾಗಿ ಈಗ ತಗೊಂಬಂದಿ ನೋಡ್ರಿ. ಇಲ್ಲಿ ನೋಡ್ರಿ,
ದೊಡ್ಡದು ದೊಡ್ಡದ.
ಯಾಕಂದ್ರೆ ಡೆಲಿವರಿ ಟೈಮ್ನಾಗ ಭಾಳಷ್ಟ ಬಟ್ಟೆ ಎಲ್ಲ ಭಾಳ ಹೊಲ್ಸಾಗ್ತಾವ ಅಂತೇಳಿ ನಾನು ಹೊಲ್ಸ್ ಕಾಣ್ ಬರ್ಲಾರ್ದಂಗ ತಗೊಂಡಿನ್ರಿ. ಇವಕ್ಕಿನ್ನ ಹಿಡಿಸಿಲ್ರಿ, ಇವೆಲ್ಲ ಇನ್ನ ನೈಂಟಿ ಹಿಡ್ಸಾಕ್ ಕೊಡ್ಬೇಕ್ರಿ. ಮತ್ತು ಡೆಲಿವರಿಕಿಂತ ಮೊದ್ಲ ಹಿಡ್ಸ್ಲಾಕ್ ಕೊಡ್ಬೇಕಲ್ರಿ. ಮತ್ತು ಹಿಡ್ಸ್ಕೊಡ್ಬೇಕಾದ್ರೆ ಟೈಮ್ ಹೋಗ್ತವ್ರಿ. ಮತ್ತು ಈಗ ಜಾಸ್ತಿ ಟೈಮ್ ಬೇರೆ ಇದ್ದಿಲ್ರಿ ನನ್ ಬಿಲಕ. ಯಾಕಂದ್ರ ಈಗ ಇನ್ನೊಂದ್ 2-3 ದಿವಸ ಆದ್ರ ಮತ್ತೆ 8ನೇ ತಿಂಗಳು ಕಂಪ್ಲೀಟ್ ಆಗ್ತದ್ರಿ, 9ನೇ ತಿಂಗಳು ಸ್ಟಾರ್ಟ್ ಆಗ್ತದ. ಹಂಗಾಗಿ ನೈಂಟಿ ತಗೊಂಬಂದಿ ನೋಡ್ರಿ. ಇದೊಂದ್ ಕಲರ್ ರೀ.
ಮತ್ತು ಡಿಸೈನ್ ಅಂತ ಈ ರೀತಿ ಅದ. ಸುಮ್ ಸಿಂಪಲ್ ಆಗಿ ತೊಗೊಂಡಿನ್ರಿ ನಾವು, ಸುಮ್ ಡೆಲಿವರಿ ಪೂರ್ತಿಯಾಗಿ ಹಾಕೊಳಕ್ರಿ. ಮತ್ತು ಆಮೇಲೆ ಸೀರೆನೇ ಹಾಕೊಳ್ಳೋದಿರ್ತದೆ ರೀ. ಅದಕ್ಕೆ ಡೆಲಿವರಿ ಆಗೋ ತನಕ ಅಂತ ಹೇಳಿ ಇವು ತೊಗೊಂಡಿ ನೋಡ್ರಿ. ಇದೊಂದು ನೋಡ್ರಿ, ಇಲ್ಲಿ ನೋಡ್ರಿ, ಇದು ಈ ಥರ ಅದ ರೀ. ನಾನು ತೊಗೊಂಡಿರೋ ನೈಂಟಿ ಯಾವ ಥರ ಅವ ಅಂತ ಗೊತ್ತಿಲ್ರಿ. ಒಟ್ನ್ಯಾಗ ಇರ್ಲಿ ಅಂತ ಹೇಳಿ ಇದೊಂದು ಜೋಡ್ ತೊಗೊಂಡಿ ನೋಡ್ರಿ. ಡೆಲಿವರಿ ಆಗೋ ತನಕ ಹಾಕೋತೀನಿ ರೀ, ಒಂದು 2 ತಿಂಗಳು ಅಷ್ಟೇ ಹಾಕೋತೀನಿ ರೀ. ಅಲ್ಲಿಂದ ಏನು ಮತ್ತೆ ನಾನು ನೈಂಟಿ ಹಾಕೊಳಂಗಿಲ್ಲ ರೀ. ಅದ್ರ ಸಲಕ ತೊಗೊಂಡಿನಿ ರೀ. ಇದೇ ನೋಡ್ರಿ ಫ್ರೆಂಡ್ಸ, ನನ್ಗೆ ಡೆಲಿವರಿ ಟೈಮಲ್ಲಿ ಬೇಕಾಗ್ತಾವ ಅಂತ ಹೇಳಿ ನಾನು ಈಗ ಮುಂಚೆನೆ ತೊಗೊಂಡೇನ್ರಿ. ಮತ್ತು ನಾನು ಏನೋ ಒಂದಷ್ಟು ತೊಗೊಳೋದಿತ್ರಿ. ವೇಲ್ ಅದು ತೊಗೊಂಡಿನ್ರಿ ನಾನು, ಯಾಕಂದ್ರೆ ನೈಂಟಿ ಹಾಕೊಂಡ್ಮೇಲೆ ವೇಲ್ ಬೇಕಲ್ರಿ. ಅದಕ್ಕೆ ವೇಲ್ ತೊಗೊಂಡಿನ್ರಿ ನಾನು ಮೊನ್ನೆ ಅಷ್ಟೇ ಮೊದ್ಲ.
ಬರಲ್ ನೋಡು, ಅದು ಊದ್ಲತ್ತ.
ಹಾಗಾಗಿ ಈಗೇನು ವೇಲ್ ತೊಗೊಂಡಿಲ್ರಿ. ಮತ್ತು ಇನ್ನೂ ಒಂದು ಸ್ವಲ್ಪ ಶಾಪಿಂಗ್ ಇತ್ರಿ, ಆದ್ರೆ ಮತ್ತು ನಾನೆಲ್ಲ ತೊಗೊಂಬರ್ತೀನಿ ಆಮೇಲೆ ಅಂತ ಹೇಳಿ ಯಜಮಾನ್ರು ಕರ್ಕೊಂಬಂದ್ರಿ.
ಬರಲ್ಲ. ಬರಲ್ಲ.
ಇದಿಷ್ಟು ಇಷ್ಟು ಕೊಟ್ಟರ್ರಿ, ತೊಗೊಂಡು ಬಂದಿದ್ದೇವೆ ನೋಡ್ರಿ ಫ್ರೆಂಡ್ಸ.
ನೀನೇ ಓದ್ ನೋಡು.
ಇವು ನೈಂಟಿ ಹೆಂಗದಾವ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನೀನ್ ತಗೋ.